Hi friends, welcome to my channel. ನಿಮ್ಗೆ ಈಗಾಗಲೇ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಇದು ಹರಳು. ಇದನ್ನು ಯಾವ ರೀತಿ ನಮ್ಮ ಹಳ್ಳಿ ಕಡೆ ಎಣ್ಣೆಯನ್ನು ತಯಾರು ಮಾಡ್ಕೋತಾರೆ, ಬೇಯಿಸ್ಕೋತಾರೆ ಮನೆಯಲ್ಲೇ ಅಂತ ತೆಗಿತಾರೆ, ಎಣ್ಣೆ ತೆಗಿತಾರೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಇದು ಹರಳು. ನಾವು ಇದನ್ನು ಆಲ್ರೆಡಿ ಹಳ್ಳು ಏನು ಫ್ರೆಶ್ ಹರಳಿರುತ್ತೆ ಅದನ್ನು ಒಂದು ನೈಟ್ ನೆನೆ ಹಾಕಿಬಿಟ್ಟು ಇನ್ನು ಮಾರ್ನಿಂಗ್ ಎದ್ದು ಅದನ್ನು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡು ಈ ರೀತಿ ಒಣಗಾಕೊಂಡಿರ್ತೀವಿ. ಇದು ನಾವು ಕುಸ್ವಿರೋದು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ, ಅಂದರೆ ಬೇಯಿಸಿಟ್ಕೊಂಡಿರೋಂಥ ಹಳ್ಳು. ಒಂದು ಹಳ್ಳನ್ನು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ಅದನ್ನು ತೆಗೆದ್ಬಿಟ್ಟು ಈ ರೀತಿ ಬಿಸಿಲಲ್ಲಿ ಒಣಗಾಕಿ ತ್ರೀ ಡೇಸ್ ಒಣಗಿಸ್ಕೊಬೇಕು. ಇದನ್ನು ಇದೇ ರೀತಿ ಮೋ ನಾವು ಮೋಲ್ಡ್ ಮೇಲೆ ಹಾಕಿ ಬಿಟ್ಟಿದ್ವಿ. ತ್ರೀ ನೈಟು ತ್ರೀ ಡೇ ಇದು ಇದೇ ರೀತಿಯಾಗಿ ಒಣಗಿಸ್ಕೋಬೇಕು ಚೆನ್ನಾಗಿ. ಈ ರೀತಿ ತ್ರೀ ಡೇಸ್ ಆದಮೇಲೆ ಇದನ್ನು ನಾವು ಈ ರೀತಿಯಾಗಿ ಸೇರು, ಇದು ಹಳ್ಳಿ ಕಡೆ ಉಪಯೋಗಿಸ್ತಾರೆ, ಸೇರು ಅಂತ ಕರೀತಾರೆ ಇದನ್ನು. ಇದರಲ್ಲಿ ನಾವು ಎಪ್ಪತ್ತೈದು ಸೇರು ಹಳ್ಳನ್ನು ಇವಾಗ ಮಿಲ್ ಮಾಡಿಸ್ಕೊಂಬರೋಕ್ಕೆ ಅಂತ ನಾನು ಹೋಗ್ತಾಯಿದ್ದೀನಿ. ನಾವು ತ ಇವಾಗ ತೆಗಿತಾ ಇರೋಷ್ಟು ಎಣ್ಣೆ ಎಪ್ಪತ್ತೈದು ಸೇರಿಂದು. ಈ ರೀತಿಯಾಗಿ ಇವಾಗ ಮುಂಚೆ ಎಲ್ಲ ಇದನ್ನು ಕಲ್ಲಲ್ಲಿ ರುಬ್ಬಿ ಮಾಡ್ತಾಯಿದ್ರು, ನಾವು ಚಿಕ್ಕವರಿದ್ದಾಗೆಲ್ಲ ನೋಡಿದ್ವಿ. ಬಟ್ ಇವಾಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಈ ರೀತಿ ಮಿಷನ್ ಬಂದಿದೆ, ಈ ಮಿಷನ್ನಲ್ಲೇ ರುಬ್ಬಿಸ್ಕೊಂಡು ಬರ್ತಾರೆ. ನೋಡಿ, ನಾವು ಕೂಡ ಹೋಗಿದ್ವಿ. ಹೋಗಿ ನಮ್ಮೂರು ಸ್ವಲ್ಪ ನಿಯರಲ್ಲೇ ಇತ್ತು, ಇದನ್ನು ರುಬ್ಬಿಸ್ಕೊಂಡು ಬಂದ್ವಿ. ರುಬ್ಬಿಸ್ಕೊಂಡೆಲ್ಲ ಬಂದಾದಮೇಲೆ ಈ ರೀತಿ ದೊಡ್ಡ ಹಂಡೆ ಅಂತ ನಮ್ಮ ಕಡೆ ಹಂಡೆ ಅಂತ ಕರೀತಾರೆ. ಇದು ಹಂಡೆನಲ್ಲಿ ನಾವು ನೀರು ಹಾಕ್ಕೊಬೇಕು. ಅಂದರೆ ನಾವು ಎಷ್ಟು ಸೇರು ಎಣ್ಣೆ ಬೇಯಿಸ್ತಾ ಇದ್ದೀವಿ ಅದಕ್ಕೆ ಕ್ವಾಂಟಿಟಿ ಅಳತೆ ಮಾಡಿಕೊಂಡು ನೀರು ಹಾಕ್ಕೋಬೇಕು. ಈಗ ನಾವು ಎಪ್ಪತ್ತೈದು ಸೇರಿಗೆ ಹದಿಮೂರು ಬಿಂದಿಗೆ ನೀರು ಹಾಕ್ಕೊಂಡಿದ್ದೀವಿ. ಅಂದರೆ ಐದು ಸೇರಿಗೆ ಒಂದು ಬಿಂದಿಗೆ ಥರ ಇದನ್ನು ನೀರು ಹಾಕ್ಕೋಬೇಕು. ಇದು ನಾವು ಕುಸ್ವಿರೋದು ಹಳ್ಳು, ಅಂದರೆ ಹಳ್ಳನ್ನ ಬೇಯಿಸಿರೋದು. ಹುರಿದು ಕೂಡ ಮಾಡ್ತಾರೆ, ನಾವಿಲ್ಲಿ ಹಳ್ಳನ್ನ ಹುರಿದಿಲ್ಲ, ಬೇಯಿಸಿರೋದು. ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ಪೂಜೆ ಮಾಡ್ತಾಯಿದ್ದಾರೆ. ನೈಟು ಅಂದರೆ ಮಿಡ್ ನೈಟ್ ಹನ್ನೆರಡು ಗಂಟೆಯಲ್ಲಿ ಇದನ್ನು ನಾವು ಬೇಯ್ಸೋಕೆ ಇಟ್ಟಿರೋದು. ಏಕೆಂದರೆ ಅದು ಎಣ್ಣೆ ಕಾಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನಾವು ಸಂಜೆ ಇಟ್ಟರೆ ನೀ ನೈಟೆಲ್ಲ ನಿದ್ದೆಗೆಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬೇಗ ಮಲ್ಕೊಂಡಿದ್ದು. ಒಂದು ಎರಡು ಗಂಟೆಗೆ ಎದ್ದು ಇವಾಗ ಒಲೆ ಹಚ್ತಾ ಇದ್ದೀವಿ ಬೇಯಿಸೋದಕ್ಕೆ. ಎರಡು ಗಂಟೆಗೆ ಎದ್ದರೆ ಮಾರ್ನಿಂಗು ಬಿಸಿಲು ಎಲ್ಲ ಬರೋ ಅಷ್ಟರಲ್ಲಿ ಎಣ್ಣೆ ಬರುತ್ತೆ ಅಂತ. ಈ ರೀತಿ ನೋಡಿ ನಾವು ರುಬ್ಬಿಸ್ಕೊಂಡು ಬಂದಿರೋದು ಈ ರೀತಿ ಇದೆ. ಇದನ್ನೆಲ್ಲ ಚೆನ್ನಾಗಿ ನೀರು ಕುದ್ದ ಮೇಲೆ ಆ ನೀರು ನಾವೇನು ಕಾಯೋಕ್ಕಿಟ್ಟಿದ್ವಿ ಆ ನೀರೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಆ ಅಳ್ಳಡ್ಲಿ ಅಂತಾರಲ್ಲ ಅದನ್ನು ರುಬ್ಬಿಸ್ಕೊಂಡು ಬಂದಿರೋದನ್ನು ಅದರೊಳಗಡೆ ಹಾಕಬೇಕು. ಹಾಕಿ ನೈಟೆಲ್ಲ ಚೆನ್ನಾಗಿ ಹುರಿ ಇಡಬೇಕು.
ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಈ ರೀತಿ ಪದೇ ಪದೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಎಲ್ಲ ತಳ ಹಿಡ್ಕೊಂಡ್ಬಿಡುತ್ತೆ. ಈ ರೀತಿಯಾಗಿ ಇದಕ್ಕೆ ತುಂಬ ಜನ ಕೂಡ ಬೇಕಾಗ್ತಾರೆ, ಒಬ್ಬರ ಕೈಲೆಲ್ಲ ಆಗಲ್ಲ. ಇದು ನೈಟೆಲ್ಲ ಬೇಯಿಸಿದ್ದಕ್ಕೆ ಮಾರ್ನಿಂಗು ಟೆನ್ ಓ ಕ್ಲಾಕಿಗೆ ಈ ರೀತಿಯಾಗಿ ಎಣ್ಣೆ ಬಂತು ನೋಡಿ. ಇದಕ್ಕೆ ತುಂಬ ಜನ ಸಪೋರ್ಟ್ ಬೇಕು, ದೊಡ್ಡ ಹಂಡೆ ತೂಕ ಇರುತ್ತೆ, ಅದನ್ನೆಲ್ಲ ಎಣ್ಣೆನ ಬಸಿಯೋದಕ್ಕೆ. ನೋಡಿ, ನಮ್ಮ ಅಕ್ಕಪಕ್ಕದ ಮನೆಯವರು ನಮ್ಮ ಎಲ್ಲರೂ ಕೂಡ ಸೇರಿಕೊಂಡು ಇದು ಹಳ್ಳಿ ಕಡೆ ಒಂದು ಎಲ್ಲರ ಬಾಂಧವ್ಯನೂ ಕೂಡ ಇದರಲ್ಲಿ ನಾವು ತಿಳಿಸ್ಕೊಬೋದು. ಅಂದರೆ ನೋಡಿ, ಒಬ್ರಿಗೊಬ್ರು ಯಾವ ರೀತಿ ನೆರವಾಗ್ತಾರೆ ಅಂತ. ಈಗ ನೋಡಿ, ಎಲ್ಲರೂ ಬಂದು ಆ ಟೈಮಿಗೆ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದ್ದು ಎಣ್ಣೆ ಎಲ್ಲ ಬಸ್ಕೊಟ್ರು. ಇದು ತುಂಬ ಕಷ್ಟ, ಅದು ಹುಷಾರಾಗಿ ಆ ರೀತಿ ಎಣ್ಣೆನ ಬಸಿಬೇಕು. ನೋಡಿ, ಎಷ್ಟೊಂದು ಜನ ಅಲ್ಲಿ ಎಲ್ಲರೂ ಇಟ್ಕೊಂಡಿದ್ದಾರೆ ಅದನ್ನು. ಅದು ನೀಟಾಗಿ ಬಸಿಲಿಲ್ಲ ಅಂದರೆ ಒಳಗಡೆ ಎಲ್ಲ ಅಂದರೆ ಏನು ಗಟ್ಟಿ ಇದು ಇರುತ್ತೆ, ಅದೆಲ್ಲ ಎಣ್ಣೆ ಒಳಗಡೆ ಬಿದ್ದೋಗುತ್ತೆ, ಮತ್ತು ಅದೆಲ್ಲ ಎಣ್ಣೆ ಹಾಳಾಗುತ್ತೆ. ಆ ಎಣ್ಣೆ ಹಾಳಾಗದ ರೀತಿ ಬರೀ ಎಣ್ಣೆ ಮಾತ್ರ ಬರೋ ಹಾಗೆ ನೀಟಾಗಿ ಬಸಿಬೇಕು, ಜೋರಾಗೆಲ್ಲ ನೂಕೋ ಹಾಗಿಲ್ಲ. ಈ ರೀತಿಯಾಗಿ ಎಲ್ಲರೂ ಸೇರಿಕೊಂಡು ಎಣ್ಣೆನ ಬಸಿದ್ರು. ನೋಡಿ, ಇವಾಗ ನಮ್ಮಮ್ಮ ಎಣ್ಣೆ ಬಸಿಯೋಕ್ಕೆ ಬಂದಿರೋರಿಗೆ ಈ ರೀತಿಯಾಗಿ ಎಣ್ಣೆನ ಹಚ್ಚುತ್ತಿದ್ದಾರೆ. ಆ ಎಣ್ಣೆ ತುಂಬ ತಂಪು, ನಮ್ಮ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಅದು ಅದೊಂದು ನಮ್ಮ ಇದು ಆಚರಣೆ, ಅಂದರೆ ಹಿಂದಿನವರಿಂದ ನಡೆಸ್ಕೊಂಡು ಬಂದಿದ್ದಾರೆ. ಬಂದ ತಕ್ಷಣ ಅದು ಬಸ್ದ ತಕ್ಷಣ ಅಲ್ಲಿ ಬಸಿತಾ ಇರೋರಿಗೆಲ್ಲ ಹಚ್ಚಬೇಕು, ಅವ್ರಿಗೂ ಒಂದು ನಮಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೊಂದು ಒಳ್ಳೆಯದಾಗಲಿ ಅನ್ನೋ ಬ್ಲೆಸ್ಸಿಂಗ್ಸು ಏನೋ ಅದು ನಮ್ಮ ಹಿರಿಯರಿಂದ ನಡೆಸ್ಕೊಂಡು ಬಂದಿದ್ದಾರೆ. ಈ ರೀತಿಯಾಗಿ ಎಲ್ಲ ಬಸಿಯೋಕ್ಕೆ ಯಾರ್ಯಾರು ಗಂಡು ಮಕ್ಕಳು ಸಹಾಯ ಮಾಡಿರೋ ಅವ್ರಿಗೆಲ್ಲನೂ ಎಣ್ಣೆ ಹಚ್ಚುತ್ತಾ ಇದ್ದಾರೆ. ಅದು ಈ ರೀತಿ ಬಸ್ಕೊಂಡ್ಮೇಲೆ ಮತ್ತೆ ಅದು ಏನು ಒಲೆಯಲ್ಲಿ ಕೆಂಡ ಇರುತ್ತೆ, ಆ ಕೆಂಡನ ಸ್ವಲ್ಪ ಮುಂದೆಗಡೆ ಎಳೆದ್ಬಿಟ್ಟು ಅಲ್ಲಿ ಆ ಬಸ್ದಿರೋ ಎಣ್ಣೆನ ಇಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು. ಅದು ಎಣ್ಣೆ ಗಟ್ಟಿ ಬರಬೇಕು, ಜಾಸ್ತಿ ದಿನ ಆದರೂ ಹಾಳಾಗ್ದಂಗೆ ಇರಬೇಕಲ್ಲ, ಹಾಗಾಗಿ ಈ ರೀತಿಯಾಗಿ ಎಣ್ಣೆ ಎಲ್ಲ ಬಸ್ಕೊಂಡು ನಂತರನೂ ಅದರಲ್ಲಿ ಇನ್ನೂ ಎಣ್ಣೆ ಉಳಿದಿರುತ್ತೆ, ಏನು ಹಂಡೇಲಿ ಇದಿರುತ್ತೆ ಅದಕ್ಕೆ ನಾವು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿಕೊಂಡು ತುಂಬ ಅದಕ್ಕೆ ಕಣ್ಣೆಸ್ರು ದೃಷ್ಟಿ ಅಂತ ಏನೇನೋ ಮೆಣಸಿನ್ಕಾಯಿ ಮತ್ತು ರಾಗಿ ಹಿಟ್ಟನ್ನು ತಂದು ಅದಕ್ಕೆ ಹಾಕ್ಬಿಟ್ಟು ಅದಾದಮೇಲೆ ಈ ರೀತಿಯಾಗಿ ಕೈಯಲ್ಲಿ ಮೇಲೆ ಎಣ್ಣೆ ತೇಲ್ತಾ ಇರುತ್ತಲ್ಲ, ಅದನ್ನು ಈ ರೀತಿಯಾಗಿ ಬಟ್ಲು ಸಹಾಯ ಎಣ್ಣೆನ ತಕ್ಕೊಂಡಾದಮೇಲೆ ಅದನ್ನು ಕೂಡ ಈ ರೀತಿಯಾಗಿ ಸಪ್ರೇಟು ಇನ್ನು ಸ್ವಲ್ಪ ಜಾಸ್ತಿ ಹೊತ್ತು ಈ ರೀತಿಯಾಗಿ ಎಣ್ಣೆ ಎಲ್ಲ ತಕ್ಕೊಂಡ್ಮೇಲೆ ಚೆನ್ನಾಗಿ ಕಾಯಿಸಿದ ಚೆನ್ನಾಗಿ ಕಾಯಿಸ್ಕೊಂಡು ಅದನ್ನು ತಣ್ಣಗಾಗೋವರೆಗೂ ಇಟ್ಟಿದ್ದು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳೋದ್ರಿಂದ ಎಷ್ಟು ವರ್ಷ ಆದರೂ ಹಾಳಾಗಲ್ಲ. ಈ ಹರಳೆಣ್ಣೆ ದೇಹಕ್ಕೆ ಕೂಡ ತಂಪು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.